ಆಲ್ ಗುಡ್ ಮಾರ್ನಿಂಗ್ ಎವ್ರಿ ಒನ್ ಡಿಕ್ಷನರಿ ಬದಲಾಯಿಸ್ಕೊಂಬಿಟ್ರಿ ಹೆಣ್ಮಗಳಿಗೆ ಯಾರಾದರೂ ಅವಮಾನ ಮಾಡಬೇಕು ಆಕೆನ ಕುಗ್ಗಿಸ್ಬೇಕು ಆಕೆಯ ತೇಜೋವಧೆ ಮಾಡಬೇಕು ಅಂತ ವೇಶ್ಯೆ ಸೂಳೆ ಪ್ರಾಸ್ಟಿಟ್ಯೂಟ್ ಅಂದರೆ ಯು ಆರ್ ಮೇಲ್ ಪ್ರಾಸ್ಟಿಟ್ಯೂಟ್ ನೀನು ಗಂಡು ಸೂಳೆ ನಿನ್ನನ್ನು ಸಪೋರ್ಟ್ ಮಾಡ್ತಾ ಇರೋರು ಗಂಡು ಸೂಳೆಗಳು ಬರೆದಿಟ್ಕೊಂಬಿಡಿ ಎಲ್ಲರೂ ಯು ಯು ಡೋಂಟ್ ಹ್ಯಾವ್ ರೈಟ್ ಟು ಕಾಲ್ ವುಮೆನ್ ಲೈಕ್ ದಟ್ ಯಾವ ಹಕ್ಕಿದೆ ನಿಮಗೆ ಆಕೆಯನ್ನು ಆ ರೀತಿಯಾಗಿ ಮಾತಾಡಲಿಕ್ಕೆ ಆಕೆ ಆತದ್ದೇ ಆ ಥರದ್ದೇ ಒಂದು ಪ್ರೊಫೆಷನಲ್ಲಿ ಯಾರಾದರೂ ಇದ್ದರೂ ಕೂಡ ಅವರನ್ನು ನೀವು ಅವಮಾನಿಸ್ಲಿಕ್ಕೆ ನಿಮಗೆ ಯಾವ ಹಕ್ಕು ಇಲ್ಲ ನೀವು ಯಾರನ್ನಾದರೂ ಅವಮಾನ ಮಾಡಲಿಕ್ಕೆ ಈ ಪದ ಉಪಯೋಗಿಸೋ ಮೊದಲು ತಿಳ್ಕೊಳ್ಳಿ ಯು ಆರ್ ಮೇಲ್ ಪ್ರಾಸ್ಟಿಟ್ಯೂಟ್ ಅಷ್ಟೇ ಹೇಳೋದು ಅಲ್ಲ ಸಿ ಟಿ ಅವರೇ ನಿಮ್ಮ ತಲೆಗೆ ಪೆಟ್ಟಾಗೋ ಮೊದಲು ಈ ಮಾತಾಡಿದ್ರ ಇಲ್ಲ ತಲೆಗೆ ಪೆಟ್ಟಾದ್ಮೇಲೆ ಆಡಿದ್ರಾ ಯಾಕಂದರೆ ತಲೆಗೆ ಬ್ಯಾಂಡೇಜ್ ಕಟ್ಕೊಂಡು ಓಡಾಡ್ತಾ ಇದ್ದೀರಲ್ಲ ಅದಕ್ಕೆ ಕೇಳಿದೆ ಅವರೇ ನೀವು ಬೇಟಿ ಬಚಾವೋ ಬೇಟಿ ಪಡಾವೋ ಅಲ್ಲ ನಿಮ್ಮ ಕಾರ್ಯಕರ್ತ ಪಡಾವೋ ನಿಮ್ಮ ಬಿ ಜೆ ಪಿ ಕಾರ್ಯಕರ್ತ ಪಡಾವೋ ಬಿ ಜೆ ಪಿ ನೇತಾ ಪಡಾವೋ ಈ ಥರ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡಿ ತಲೆಯಲ್ಲಿ ಸಗಣಿ ಸಗಣಿ ತುಂಬಿಕೊಂಡು ಸದನದಲ್ಲಿ ಪರಿಷತ್ತಲ್ಲಿ ಬಾಯಿಗೆ ಬಂದಂಗೆ ಸುಮಂಗಳಿ ನಿತ್ಯ ಸುಮಂಗಳಿ ಅಂತ ಮಾತಾಡ್ತಾರಲ್ಲ ಇದು ಹಿಂದೂ ಸಂಸ್ಕೃತಿನ ಹಿಂದೂ ಸಂಸ್ಕೃತಿಯನ್ನ ಕಾಪಾಡ್ತಾ ಇರುವ ರೀತಿನ ನಾಚಿಕೆ ನಾಚಿಕೆ ಆಗ್ಬೇಕು ನಿಮ್ ಬಿ ಜೆ ಪಿ ಪಕ್ಷಕ್ಕೆ ಆ ಇದು ರಾಜೀನಾಮೆ ಕೊಡೋದಲ್ಲ ರಾಜ್ಯ ಬಿಟ್ಟು ಓಡಿಸ್ಬೇಕು ಈ ತರ ಒಂದು ಏನು ಗಂಡು ಅದೇನೋ ಹೇಳದ್ನಲ್ಲ ಆಗ್ಲೇ ಅವ್ರುಗಳನ್ನ ಅಥಾಯ್ತಾ ಹೇಳೋದು ಅರ್ಥ ಆಗ್ಲೇಬೇಕು ಅರ್ಥ ಆಗೋವರ್ಗುನು ಈ ವಿಡಿಯೋನ ಶೇರ್ ಮಾಡಿ ಮೇಲೆ ಯಾವುದೇ ಗಂಡಸು ಅಥವಾ ಹೆಂಗಸು ಯಾರೇ ಆಗಿರ್ಬೋದು ಇನ್ನೊಬ್ಬರಿಗೆ ಅವಮಾನ ಮಾಡಬೇಕು ಇನ್ನೊಬ್ರು ತೇಜೋವಧೆ ಮಾಡಬೇಕು ಅವರನ್ನು ಕುಗ್ಗಿಸಬೇಕು ಅಂತ ಹೇಳಿ ಈ ಪದಗಳನ್ನು ಉಪಯೋಗಿಸಿದ್ರೆ ಯು ಆರ್ ದಟ್ ದಟ್ಸ್ ಇಟ್ ಇದನ್ನ ನಾವು ಕಾನೂನಲ್ಲಿ ಗೂಗಲ್ ಗೂಗಲಲ್ಲಿ ಸರ್ಚ್ ಮಾಡಿದ್ರೆ ಬರಬೇಕು ಯು ಯು ಕೆನಾಟ್ ಯು ಕೆನಾಟ್ ನಿಮ್ಗೆ ನೀವು ಹಾಗೆ ಮಾಡಬಾರ್ದು ಯಾಕೆ ಮಾಡಬೇಕು ಒಬ್ರಿಗೆ ಅವಮಾನ ಮಾಡೋಕ್ಕೆ ತೇಜೋವಧೆ ಮಾಡೋಕ್ಕೆ ಈ ರೀತಿಯಾದ ಪದಗಳನ್ನು ಬಳಸೋದು ತಪ್ಪು ಇದು ಅಸಂವಿಧಾನಿಕ ಅದನ್ನು ಅರ್ಥ ಮಾಡ್ಕೊಳ್ಳಿ ಇದು ಕ್ರೈಮ್ ಇದು ಅಪರಾಧ ಇದನ್ನು ಬರೆದಿಟ್ಕೊಳ್ಳಿ ಅಂತ ಹೇಳ್ತೀನಿ ಥ್ಯಾಂಕ್ ಯು ಫಾರ್ ವಾಚಿಂಗ್ ದಿಸ್ ವಿಡಿಯೋ ಪ್ಲೀಸ್ ಶೇರ್ ದ ವಿಡಿಯೋ ಸೇವ್ ಉಮೆನ್ ಸೇವ್ ಉಮೆನ್ ರೆಸ್ಪೆಕ್ಟ್ ಉಮೆನ್ ಅದಿರಲಿ ನಿಮ್ಮಲ್ಲಿ ಮಹಿಳೆಯರಿಗೆ ಮರ್ಯಾದೆ ಕೊಡೋದಂತ ಕಳೀರಿ ಆಮೇಲೆ ನಿಮ್ಮದು ಹಿಂದೂ ಸಂಸ್ಕೃತಿ ಎಲ್ಲನೂ